ಜೀವಿಗಳ ಸಂತಾನೋತ್ಪತ್ತಿ. ಸಂತಾನೋತ್ಪತ್ತಿ ಎನ್ನುವುದು ಹೊಸ ಪ್ರತ್ಯೇಕ ಜೀವಿಗಳು ಅಥವಾ ಸಂತತಿಯನ್ನು ಉತ್ಪಾದಿಸುವ ಜೈವಿಕ ಪ್ರಕ್ರಿಯೆಯಾಗಿದೆ. ಪ್ರಭೇದಗಳ ಉಳಿವು ಮತ್ತು ಮುಂದುವರಿಕೆಗೆ ಇದು ಅತ್ಯಗತ್ಯ. ಸಂತಾನೋತ್ಪತ್ತಿಯ ವಿಧಗಳು. ಜೀವಿಗಳು ಎರಡು ಪ್ರಾಥಮಿಕ ವಿಧಾನಗಳ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತವೆ: ಅಲೈಂಗಿಕ ಸಂತಾನೋತ್ಪತ್ತಿ ಮತ್ತು ಲೈಂಗಿಕ ಸಂತಾನೋತ್ಪತ್ತಿ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಒಂದು ಜೀವಿ ಅಥವಾ ಕೋಶವು ವಿಭಜನೆಯ ಮೂಲಕ ತನ್ನಂತೆಯೇ ಹೋಲುವ ಹೊಸ ಜೀವಿಗಳನ್ನು ಸೃಷ್ಟಿಸುತ್ತದೆ. ಈ ವಿಧಾನವು ಏಕಕೋಶೀಯ ಜೀವಿಗಳು ಮತ್ತು ಕೆಲವು ಸಸ್ಯಗಳು ಮತ್ತು ಪ್ರಾಣಿಗಳಲ್ಲಿ ಸಾಮಾನ್ಯವಾಗಿದೆ. ಉದಾಹರಣೆಗೆ ಬ್ಯಾಕ್ಟೀರಿಯಾದಲ್ಲಿ ಬೈನರಿ ವಿದಳನ, ಹೈಡ್ರಾ ಮತ್ತು ಯೀಸ್ಟ್ನಲ್ಲಿ ಮೊಳಕೆಯೊಡೆಯುವಿಕೆ ಮತ್ತು ಜೇಡ ಸಸ್ಯದಂತಹ ಸಸ್ಯಗಳಲ್ಲಿ ಸಸ್ಯಕ ಪ್ರಸರಣ ಸೇರಿವೆ. ಲೈಂಗಿಕ ಸಂತಾನೋತ್ಪತ್ತಿಯು ಒಂದು ಹೊಸ ಪೀಳಿಗೆಯನ್ನು ಸೃಷ್ಟಿಸುವ ಮುನ್ನ ಎರಡು ಜೀವಿಗಳ ಒಳಗೊಳ್ಳುವಿಕೆಯನ್ನು ಆಧರಿಸಿದ ಸಂತಾನೋತ್ಪತ್ತಿಯಾಗಿದೆ. ಗಂಡು ಮತ್ತು ಹೆಣ್ಣು ಗ್ಯಾಮೆಟ್ಗಳ ಸಂಯೋಜನೆಯನ್ನು ಒಳಗೊಂಡಿರುತ್ತದೆ, ಪ್ರಾಣಿಗಳಲ್ಲಿ ವೀರ್ಯ ಮತ್ತು ಮೊಟ್ಟೆ, ಸಸ್ಯಗಳಲ್ಲಿ ಪರಾಗ ಮತ್ತು ಅಂಡಾಣು. ಸಂತಾನೋತ್ಪತ್ತಿಯ ಪ್ರಾಮುಖ್ಯತೆ. ಸಂತಾನೋತ್ಪತ್ತಿ ಹಲವಾರು ಕಾರಣಗಳಿಗಾಗಿ ಅತ್ಯಗತ್ಯ. ಇದು ಪ್ರಭೇದಗಳ ನಿರಂತರತೆಯನ್ನು ಕಾಪಾಡುತ್ತದೆ ಮತ್ತು ವಿಕಸನ ಮತ್ತು ಹೊಂದಾಣಿಕೆಗೆ ಅಗತ್ಯವಿರುವ ಆನುವಂಶಿಕ ವಿಭಿನ್ನತೆಗಳನ್ನು ಉತ್ಪತ್ತಿ ಮಾಡುವಲ್ಲಿ ಪ್ರಮುಖ ಪಾತ್ರವಹಿಸುತ್ತದೆ. ಸಂತಾನೋತ್ಪತ್ತಿಯು ಮೂಲಭೂತ ಕ್ರಿಯೆಯಾಗಿದ್ದು, ಇದು ಜೀವಿಗಳ ಅಸ್ತಿತ್ವವನ್ನು ತೋರಿಸುತ್ತದೆ ಮತ್ತು ಜೀವನ ಮುಂದುವರಿಸಲು ನೆರವಾಗುತ್ತದೆ. ಸಂತಾನೋತ್ಪತ್ತಿಯ ಬಗ್ಗೆ ತಿಳಿಯುವುದರ ಮೂಲಕ ಜೀವನದ ವೈವಿಧ್ಯತೆ ಮತ್ತು ಸಂಕೀರ್ಣತೆಯನ್ನು ನೋಡಲು ನಮಗೆ ಸಹಾಯ ಮಾಡುತ್ತದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.